ಸ್ವಲ್ಪ ಗ್ಯಾಪ್ ಗ್ಯಾಪ್ ಮಾಡಿ ಸ್ವಲ್ಪ.
ವಿಡಿಯೋ ತೆಗೀರಿ, ಪರವಾಗಿಲ್ಲ, ಸ್ವಲ್ಪ ಡಿಸ್ಟೆನ್ಸ್.
ಮುಖ್ಯಾಧಿಕಾರಿಗಳಿಗೆ
ಬೆಳಿಗ್ಗೆ ನಿಂತಿದ್ದೆ.
ಅಧಿಕಾರಿಗಳಿಗೆ.
ಸೈಡ್ ಸೈಡ್.
ಇವತ್ತು ಹೊನ್ನಾವರ ಪಟ್ಟಣ ಪಂಚಾಯತ್ನಲ್ಲಿ ಭ್ರಷ್ಟಾಚಾರ ಹಾಗೂ ಮುಖ್ಯಾಧಿಕಾರಿಗಳು ಸಾರ್ವಜನಿಕರ ಕೆಲಸ ಕಾರ್ಯಗಳಿಗೆ ಹಣ ನೀಡಲು ಪಿಟಾಯಿಸಿ ತೊಂದರೆ ಕೊಟ್ಟು ಬೇಡಿಕೆ ಇಟ್ಟು ಕೆಲಸ ಮಾಡಿಕೊಡದೆ ಸತಾಯಿಸ್ತಾ ಇದ್ರು. ಮನೆ ಪರ್ಮಿಷನ್ಗಾಗ್ಲಿ, ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ದಿನನಿತ್ಯ ಜನಸಾಮಾನ್ಯರ ಕೆಲಸ ಕಾರ್ಯಗಳಿಗಾಗ್ಲಿ, ಈ ಸುತ್ತಿಗಾಗ್ಲಿ, ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ಕಾಂಟ್ರಾಕ್ಟರ್ಗೆ ಕೆಲಸ ಮಾಡಿ ಬಿಲ್ ಮಾಡುವುದಾಗ್ಲಿ, ಪ್ರತಿಯೊಂದು ಜನಸಾಮಾನ್ಯರ ಹೊನ್ನಾವರ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ದಿನನಿತ್ಯದ ಕೆಲಸ ಕಾರ್ಯಗಳಿಗೆ ಹಣದ ಬೇಡಿಕೆ ಇಟ್ಟು ಸಾವಿರ ಲಕ್ಷ ಗಟ್ಲಿ ಬೇಡಿಕೆ ಇಟ್ಟು ಕೆಲಸ ಕೊಡ್ಲಿಕ್ಕೆ ಇದ್ ಮಾಡ್ತಾ ಇದ್ರು. ಜನಸಾಮಾನ್ಯರು ಅವರ ಏನು ಧನದಾಯ ನೋಡಿ ಬೇಸತ್ತಿದ್ರು. ಅಂದ್ರೆ ಇವತ್ತು ಅವ್ರದ್ದು ಪಾಪದ ಕೊಡ ತುಂಬಿದೆ. ಹಾಗಾಗಿ ಅವರು 60,000 ರೂಪಾಯಿ ತೆಗೆದುಕೊಂಡು ಇದ್ ಮಾಡ್ಬೇಕಿದ್ರೆ ಲೋಕಾಯುಕ್ತ ಪೊಲೀಸರಿಗೆ ಹೇಳಿ ಹಿಡಿದಿದ್ದಾರೆ. ಈಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕ ಬಿದ್ದಿದ್ದಾರೆ. ಏನಾಗಿದೆ ಅಂದ್ರೆ ಬೇಲಿಯೇ ಹೊಲ ಎದ್ದು ಮೆಂತ ಮನೆಯಾಗಿದೆ. ಇಲ್ಲಿ ನಮ್ಮ ಹೊನ್ನಾವರದಲ್ಲಿ ನಮಗೆ ಸರಿಯಾದ ಒಂದು ಜನಪ್ರತಿನಿಧಿ ಶಾಸಕರು ಪ್ರತ್ಯೇಕ ವಿಧಾನಸಭಾ ಕ್ಷೇತ್ರ ಇಲ್ಲದೆ ಇದ್ದಿದ್ರಿಂದ ನಮ್ಗೆ ಕುಮಟಾ ಕ್ಷೇತ್ರದ MLA, Bhatkal ಕ್ಷೇತ್ರದ MLAಗಳು, ಅದು ಯಾವುದೇ ಪಕ್ಷ ಇರ್ಲಿ ವ್ಯಕ್ತಿಗರ್ಲಿ ಇರ್ಲಿ, ಇಷ್ಟೆಲ್ಲಾ ಭ್ರಷ್ಟಾಚಾರ ನಡಿಬೇಕು ಅಂತ ಹೇಳಿದ್ರೆ ಹೊನ್ನಾವರದಲ್ಲಿ ಆಗ್ಲಿ ಕಾರಣ, ಮೂಲ ಕಾರಣ ಮಾನ್ಯ ಶಾಸಕರು ಮತ್ತು ಉಸ್ತುವಾರಿ ಮಂತ್ರಿಗಳು. ಈ ನಮ್ಮ ಹೊನ್ನಾವರ ಜನ ಯುವಕರು ನೀವೆಲ್ಲ ತಯಾರಾಗದಾಗಿದ್ರೆ ಇನ್ನು ಮುಂದೆ ನೀವು ಕೊಲೆ ದರೋಡೆ ಮಾಡ್ಕೊಂಡ್ ಬಂದ್ರೆ ದುಡ್ಡು ಕೊಟ್ಟು ಕೆಲಸ ಮಾಡ್ಕೋ ಪರಿಸ್ಥಿತಿ ಬರ್ತದೆ. ಹಾಗಾಗಿ ನೀವೆಲ್ಲ ಎಚ್ಚರ ಆಗ್ಬೇಕು. ಇದು ಯಾವುದೇ ವ್ಯಕ್ತಿ ಪಕ್ಷ ಇದು ಅಲ್ಲ ಇಲ್ಲಿ. ಇದಕ್ಕೆ ಈಗಾಗಲೇ ಸಾರ್ವಜನಿಕರು ಮಾನ್ಯ ಶಾಸಕರು ಮಂತ್ರಿಗಳಿಗೆ ಹಲವಾರು ಸಭೆ ಸಮಾರಂಭಗಳಲ್ಲಿ ಈ ರೀತಿ ಈ ಲಂಚ ಬಾಕ ಅಧಿಕಾರಿಗಳು ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಕೆಲವು ಪಟ್ಟಣ ಪಂಚಾಯತ್ ಸದಸ್ಯರು ಕೆಲವರು ಸಹ ಇವು ಅವನ ಜೊತೆಗೆ ಶಾಮೀಲಾಗಿ ಮಾಡ್ತಾ ಇದ್ದಾರೆ. ಕೆಲವು ಸಾರ್ವಜನಿಕರು ಸಹ ಕೆಲವರು ಎಲ್ಲರೂ ಇಲ್ಲ. ಆದ್ರೆ ಇದೆಲ್ಲ ಹಗಲ್ದೊರಡೆ ನಡೀತಿರ್ಬೇಕಿದ್ರು ಸಹ ಮಾನ್ಯ ಶಾಸಕರು, ಮಾನ್ಯ ಮಂತ್ರಿಗಳು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು, ನಗರಾಭಿವೃದ್ಧಿ ಕೋಶ ಕಾರವಾರ ಇವರೆಲ್ಲ ಪಾಲಿದೆ ಹೇಗೆ ಅವ್ರು ಉತ್ತರ ಕೊಡ್ಬೇಕು ನಮ್ಮ ಹೊನ್ನಾವರ ಜನತೆಗೆ. ಯಾಕಂದ್ರೆ ಈಗ ಒಂದು ಪಟ್ಟಣ ಪಂಚಾಯತ್ ಬಿಲ್ಡಿಂಗು, ಅದು ವಾಣಿಜ್ಯ ಕಟ್ಟಡ ಇರ್ಲಿ, ವಸತಿ ಕಟ್ಟಡ ಇರ್ಲಿ, ಈ ಸುತ್ತಿ ಇರ್ಲಿ, 6 ಲಕ್ಷ 5 ಲಕ್ಷ ಹೊಸ ಬಿಲ್ಡಿಂಗ್ ಪರವಾನಿಗೆ ರಿನ್ಯೂವಲ್ಗೆ ಕೇಳ್ತಾ ಇದ್ರು. ಈಗ ಕೆಲವು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಗೇಸಪ್ಪ ಸರ್ಕಲ್ ನಲ್ಲಿ ಆಚೆ ಈಚೆ ಮಾಡೋ ಬಿಲ್ಡಿಂಗ್ ನಲ್ಲಿ ಜನಸಾಮಾನ್ಯರು ಅವ್ರು ಕೆಲವು ಹೇಳ್ತಾ ಇದ್ದಾರೆ 5 ಲಕ್ಷ 4 ಲಕ್ಷ 6 ಲಕ್ಷ 3 ಲಕ್ಷ. ಈಗಾಗಲೇ ಈಗ ನಾನಲ್ಲಿ ಹೋಟೆಲ್ ನಲ್ಲಿ ಹೋಗಿದ್ದೆ, ಅಲ್ಲೊಂದ್ 2 ಜನ ಹೇಳ್ತಾ ಇದ್ರು, ಈಗ ನಿನ್ನೆ ಮೊನ್ನೆ 2 ಲಕ್ಷ 3 ಲಕ್ಷ ಕೊಟ್ಟಿದ್ರೆ ನಮ್ ಕೆಲಸ ಆಗ್ತದೆ ಎಲ್ಲೋ, ನಾವು ಜೀವ ತಕೊಳ್ಬೇಕು ಹೇಳ್ತಾ ಇದ್ದಾರೆ, ಸಾಲ ಮಾಡ್ಕೊಟ್ಟಿದ್ದು ಹೇಳ್ತಾ ಇದ್ದಾರೆ. ಜನಸಾಮಾನ್ಯರು ಈಗ ಇವ್ರಿಗೆ ದುಡ್ಡು ಕೊಡ್ಲಿಕ್ಕೆ ಸಾಲ ಮಾಡ್ಕೊಂಡು ಇದು ಮಾಡ್ಬೇಕಾ? ಒಂದು ಬಿಲ್ಡಿಂಗ್ ಕಟ್ಟುವುದು ದಿನನಿತ್ಯದ ಜನಸಾಮಾನ್ಯರ ಕೆಲಸ ಕಾರ್ಯಗಳಿಗೆ ಬಿಲ್ಡಿಂಗ್ ಕಟ್ಟುವುದು, ಕೆಲಸಗಾರರು ಇದು ಸಾಮಾನುಗಳು ಇದೆ ಜಾಸ್ತಿ ಆಗಿದೆ. ಅಂತದ್ರಲ್ಲಿ ಇಲ್ಲಿ ಒಂದೊಂದು ಕೆಲಸ ಕಾರ್ಯಗಳಿಗೆ 2 ಲಕ್ಷ 5 ಲಕ್ಷ ಏಜೆಂಟ್ರಿಗೆಲ್ಲ ಕೊಟ್ಟಿ ಕೆಲಸ ಮಾಡೋರು ಬದುಕ್ಬೇಕಾ ಮರ್ಯಾದಸ್ಥರಾಗಿ ಏನು? ಈ ಬಗ್ಗೆ ಮಾನ್ಯ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಅಂದ್ರೆ ಮಾನ್ಯ ಶಾಸಕರು, ಭಟ್ಕಳ ಕ್ಷೇತ್ರದ ಶಾಸಕರು, ಹೊನ್ನಾವರ ಕ್ಷೇತ್ರದ ಕುಮಟಾ ಕ್ಷೇತ್ರ ಶಾಸಕರು ಹಾಗೂ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಕಾರವಾರ ನಗರಾಭಿವೃದ್ಧಿ ಕೋಶ ಇದಕ್ಕೆ ಜವಾಬ್ದಾರರಾಗಿರ್ತಾರೆ. ಇದಕ್ಕೆ ಅವರು ನಮ್ಗೆ ಸ್ಪಷ್ಟೀಕರಣ ಕೊಡಬೇಕು. ಮುಂದೆ ಇಲ್ಲಿ ಹೊನ್ನಾವರದಲ್ಲಿ ಇಂಥ ಭ್ರಷ್ಟಾಚಾರ ನಡಿಬಾರ್ದು. ಇಂಥದ್ದಾಗಬೇಕು ಅಂದ್ರೆ ಅವರು ಕಣ್ಣಿದ್ದು ಕುರುಡರಾಗಬಾರ್ದು. ಅವರನ್ನ ಪ್ರತ್ಯಕ್ಷ ಅವರಿಗೆ ಈ ಜನಸಾಮಾನ್ಯರಿಗೂ ಗೊತ್ತಿದೆ, ಅವರಿಗೂ ಗೊತ್ತಿದೆ. ಹಾಗೆ ಈಗಿದ್ದಾಗ ಇವರನ್ನ ಅವರನ್ನ ಮಾಡ್ಬೋದಿತ್ತಲ್ಲ, ನಮ್ಮ ಜನರ ಸಾಮಾನ್ಯರ ಬಗ್ಗೆ ಕಾಳಜಿ ಇಲ್ಲ. ಅದಕ್ಕೆಲ್ಲ ಕಾರಣ ನಮ್ಮ ಹೊನ್ನಾವರ ಜನತೆ ಮೌನ, ನೀರಸ ಪ್ರತಿಕ್ರಿಯೆ ಮತ್ತು ಯಾವುದೇ ಒಂದು ಹೋರಾಟ ಸಂಘಟನೆಗಳು ಒಳ್ಳೇದು ಮಾಡ್ಬೇಕು ಅಂದ್ರೆ.